Ranjani Raghavan ಅವರ ಕಡೆಯಿಂದ ಈಗ ಅದ್ಭುತವಾದಂತಹ ಗುಡ್ ನ್ಯೂಸ್ ಏನಪ್ಪಾ ಅಂದ್ರೆ, ಇತ್ತೀಚೆಗಷ್ಟೇ ಕ್ಯಾಂಗ್ರೋ ಅಂತ ಒಂದು ಸಿನಿಮಾ ಬಂತು. ಅದು ಕೂಡ ಸೂಪರ್ ಆಗಿ ಎಲ್ಲಾ ಕಡೆ ಎಲ್ಲಾ ಚಿತ್ರಮಂದಿರಗಳಲ್ಲೂ ಕೂಡ ಓಡ್ತಾ ಇದೆ. ಇದೀಗ ಇನ್ನೊಂದು ಸಿನಿಮಾ ಅಪ್ಡೇಟ್ ವಿಚಾರವಾಗಿಯೂ ಕೂಡ ತಿಳಿಸಿದರೆ ಮತ್ತೊಂದು ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ. ಸೊ ಇದೇ ರೀತಿ ಬ್ಯಾಕ್ ಟು ಬ್ಯಾಕ್ ಸಿನಿಮಾಗಳನ್ನ ಮಾಡ್ತಾ ಇದ್ದಾರೆ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ನಟಿ Ranjani ರಾಘವನ್. ನಿಜಕ್ಕೂ ಕೂಡ ಸೂಪರ್, ಎಲ್ಲರೂ ಕೂಡ ಇಷ್ಟಪಡ್ತಿದ್ದಾರೆ. Ranjani ಅವರ ಒಂದು ಮುಂದಿನ ಸಿನಿಮಾದ ಹೆಸರು ಏನು ಗೊತ್ತಾ? ಸ್ವಪ್ನ ಮಂಟಪ ಅಂತ. ಅದು ನಟ ವಿಜಯ ರಾಘವೇಂದ್ರ ಅವರೊಟ್ಟಿಗೆ ನಟಿಸ್ತಾರೆ. ಅದೊಂದು ಸ್ಪೆಷಲ್ ಪಾತ್ರವನ್ನ ಹೀರೋಯಿನ್ ಆಗಿ ಕಾಣಿಸ್ಕೋತಾ ಇದ್ದಾರೆ. ಹೀರೋ ಆಗಿ ವಿಜಯ ರಾಘವ್ ಅವರು ಕೂಡ ಕಾಣಿಸ್ಕೋತಾ ಇದ್ದಾರೆ. ಸತ್ಯಂ ಅಂತ ಕೂಡ ಒಂದು ಸಿನಿಮಾ ಬರ್ಬೇಕಿದೆ. ಜೊತೆಗೆ ಈ ಒಂದು ಸಿನಿಮಾ ಕೂಡ ಬರುತ್ತಿದೆ, ಸೆಟ್ ಏರಿದೆ. ಸ್ವಪ್ನ ಮಂಟಪ ಶೂಟಿಂಗ್ ನಲ್ಲಿ ಭಾಗಿಯಾಗ್ತಿದ್ದಾರೆ. ಸೊ ಈ ರೀತಿ ಬ್ಯಾಕ್ ಟು ಬ್ಯಾಕ್ ಸಿನಿಮಾಗಳು ಬರ್ತಾ ಇದೆ ಅಂತ ಹೇಳ್ಬೋದು. ಈ ವರ್ಷ ಎರಡು ಸಿನಿಮಾಗಳು ಮತ್ತೊಂದು ರಿಲೀಸ್ ಆಗುತ್ತೆ. ಕ್ಯಾಂಗ್ರೋ ಆಯ್ತು, ಇದೀಗ ಅದ್ಭುತವಾದಂತಹ ಸಿನಿಮಾ ಸ್ವಪ್ನ ಮಂಟಪ ಮತ್ತೆ ಸತ್ಯಂ. ಮುಖ್ಯವಾಗಿ ಸ್ವಪ್ನ ಮಂಟಪ ಸಿನಿಮಾ ಬಗ್ಗೆ ಹೇಳಬೇಕು. ಬರ್ಗೂರ್ ರಾಮಚಂದ್ರ ಅವರು ಬರ್ತಿರುವಂತಹ ಸಿನಿಮಾ, ಚಿತ್ರಕಥೆ ಎಲ್ಲವೂ ಕೂಡ ಸೂಪರ್ ಅಂತ ಹೇಳ್ಬೋದು. ಕತೆ ಕೂಡ ಚೆನ್ನಾಗಿದೆ, ತುಂಬಾ ಚೆನ್ನಾಗಿ ನಟಿಸ್ತಾ ಇದ್ದಾರೆ Ranjani ಅವರು. ವಿಜಯ ರಾಘವೇಂದ್ರ ಅವರೊಟ್ಟಿಗೆ ಸ್ಕ್ರೀನ್ ಶೇರ್ ಮಾಡ್ಕೋತಿದ್ದಾರೆ ಅಂತ ನಿಜಕ್ಕೂ ಕೂಡ ಸೂಪರ್ ಆಗಿರುತ್ತೆ. ಚಿನಾರಿ ಮುತ್ತ ವಿಜಯ ರಾಘವೇಂದ್ರ ಅವರೊಟ್ಟಿಗೆ ನಟನೆ ಮಾಡ್ಬೇಕು ಅಂತ ತುಂಬಾ ಜನರಿಗೆ ಇಷ್ಟ. ಯಾಕಂದ್ರೆ ಆ ಒಂದು ಟೈಮ್ನಿಂದ ಒಂದು ಚೈಲ್ಡ್ ಆರ್ಟರ್ Actor ಆಗಿ ಒಂದು ನ್ಯಾಷನಲ್ ಅವಾರ್ಡ್ ಅನ್ನು ಕೂಡ ಪಡ್ಕೊಂಡಂತ ನಟನ ಜೊತೆ ನಟಿಸಬೇಕು ಅಂದ್ರೆ ನಿಜಕ್ಕೂ ಕೂಡ ಸಾಮಾನ್ಯದ ಮಾತಲ್ಲ, ಸಾಕಷ್ಟು ಎಕ್ಸ್ಪೀರಿಯನ್ಸ್ ಇರಬೇಕು. ಜೊತೆಗೆ ಅವರಿಗೆ ಸರಿಸಾಟಿಯಾಗಿ ನಟಿಸಬೇಕು. Ranjani ಅವರು ಕೂಡ ಅದ್ಭುತ ನಟಿ, ಕನ್ನಡವನ್ನ ತುಂಬಾ ಚೆನ್ನಾಗಿ ಮಾತನಾಡುತ್ತಾರೆ. ಅವ್ರಿಗೂ ಕೂಡ ಎಲ್ಲ ರೀತಿಯ ಟ್ಯಾಲೆಂಟ್ ಇದೆ. ಇದೀಗ ವಿಜಯ ರಾಘವ್ ಅವರ ಜೊತೆ ನಟಿಸುತ್ತಿದ್ದು ಬಹಳಷ್ಟು ರೀತಿಯಲ್ಲಿ ಖುಷಿಯಾಗಿದ್ದಾರೆ. ಆದಷ್ಟು ಬೇಗ ಸಿನಿಮಾ ಕೂಡ ಕಂಪ್ಲೀಟ್ ಆಗುತ್ತೆ, ಇನ್ನೇನು ರಿಲೀಸ್ಗೂ ಕೂಡ ರೆಡಿ ಆಗುತ್ತೆ. ಇನ್ನೊಂದು ಐದಾರು ತಿಂಗಳ ಒಂದು ಪ್ರೊಸೆಸ್ ಇದಾಗಿರುತ್ತೆ. ಒಂದು ಈ ಒಂದು ವರ್ಷದ ಕೊನೆಯಲ್ಲಿ ಒಂದು ಸಿನಿಮಾ ಬಹುಶಃ ರಿಲೀಸ್ ಆದ್ರೂ ಆಗ್ಬೋದು. ನೀವು ಕೂಡ.